ಅವ್ರು ಹೇಳ್ತಾರೆ, ಸರ್ ಇದು ಬರಲಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ. ಸಿ, ನಾವು ಮಾತುಕತೆ ಆಗಿರಲ್ಲ ಅಂತ ಅಂದ್ಕೊಂಡ್ಲೇಬೇಡಿ. ಬರಬೇಕಾದ ಅವರೇ ನಮಗೊಂದು ಕೌಂಟರ್ ಕ್ವಶನ್ ಹಾಕ್ತಾರೆ, ಸರ್ ಇನ್ನು ಯಾವಾಗ ಬರಬೇಕಾಗಾರೆ ಅಂತ. ಏನು ಉತ್ತರ ಕೊಡೋದು? ಅಟ್ the same time ಎಷ್ಟು ಥಿಯೇಟ್ರ್ ಇದೆ ಕರ್ನಾಟಕದಲ್ಲಿ? ಖಾಲಿ ಇರೋ ಎಷ್ಟೋ ಥಿಯೇಟ್ರ್ಗಳಿದ್ದಾವೆ. ಸೊ ಎರಡು ಥಿಯೇಟ್ರಿಗೆ ಅಕಸ್ಮಾತ್ ಇಲ್ಲಿ ಜಾಗ ಇದೆ ಅಂದರೆ ಐದು ದಿನ ಕಂಪ್ಲೀಟಾಗಿ ಒಂದು ಬಿಸ್ನೆಸ್ ನಡೆದಿರುತ್ತೆ. ಆ್ಯಂಡ್ ಇನ್ನೊಂದು ಹೇಳ್ತೀನಿ ಕೇಳಿ, ಐದು ದಿನದಲ್ಲಿ ಎಕ್ಸ್ಟ್ರಾರ್ಡಿನರಿ ರಿಪೋರ್ಟ್ ಆ ಸಿನಿಮಾಗೆ ಬಂದಿದ್ರೆ ಆರನೇ ದಿನನೂ ರಿಪೀಟ್ ಆಡಿಯನ್ಸ್ ಇರ್ತಾರೆ. ಅದಕ್ಕೆ ಆ್ಯಕ್ಚುಲಿ ಭಯ ಪಡಬೇಕಾಗಿರೋದು ನಾವು, ಕರೆಕ್ಟ್? ಹಾಗೇನಿಲ್ಲ ಸರ್. ಎರಡು ಕ ಎರಡು ಕನ್ನಡ ಸಿನಿಮಾಗೆ ನಮ್ಮ ಕನ್ನಡ ಜನತೆಯ ಮನಸ್ಸಲ್ಲಿ ಜಾಗ ಇದೆ, ಥಿಯೇಟ್ರಲ್ಲೂ ಜಾಗ ಇದೆ. ಅದೇನು ನನಗೆ ಅದು it for me it's celebration sir. ಎಷ್ಟೋ ಟೈಮ್ ಆದಮೇಲೆ ಒಂದು ಬರ್ತಾ ಇದೆ, ಬಟ್ ಕಾಂಪಿಟೇಷನ್ ಅಲ್ಲ ಸರ್. ಕ್ಲಾಶು, ಕಾಂಪಿಟೇಷನ್ನು, ಸೆಲೆಬ್ರೇಷನ್ ಮೂರೂ ಸೀಯಿಂದನೇ ಸ್ಟಾರ್ಟ್ ಆಗೋದು. ನಿಮ್ಗೆ ಯಾವ್ದು ಬೇಕೋ ತಗೊಳ್ಳಿ, ಏನು ಅದರಲ್ಲಿ ತಪ್ಪೇನಿಲ್ಲ. Because ನಾವು ಒಬ್ಬರ ಮೇಲೆ ಒಬ್ಬರು, ನಮ್ಮ ಸಿನಿಮಾ ಮೇಲೆ ಒಬ್ಬರು ಸಿನಿಮಾ ಪೈಪೋಟಿ ಮಾಡಿ ಏನಾಗಬೇಕಾಗಿದೆ ನಮಗೆ? After so many years of being actors, why why would we do that?
Sir ಜೊತೆಗೆ
Cinema ಮಾಡಬೇಕು, ನಾನು ಗ್ಲೋಬಲ್ ತನಕ ಹೋಗಬೇಕು ಅಂತ ಆಸೆ ಪಡೋದು ತಪ್ಪೇ ಅಲ್ಲ. ಅದು ಅವರ ಆಸೆ, ಅವ್ರ ಜೀವನದ ಆಸೆ. ನಾವು ಅದನ್ನು ಪಟ್ಟಿದ್ದೀವಿ. ಮಧ್ಯದಲ್ಲಿ ಒಂದು ಚಿಕ್ಕದಾಗಿ ಒಂದು ಇಡ್ಲಿ ವಡೆ ತಿನ್ನಬೇಕು ಅನ್ನೋದು ತಪ್ಪಲ್ಲ, ಅದು ಅಷ್ಟೇ, ಬಿಟ್ರೇನಿಲ್ಲ. ಕತೆ ಒಳಗೆ ತೂಕ ಇರ್ತಾವದು. ಈಗ ಆಟೋಗ್ರಾಫ್ ಕಥೆಯಲ್ಲಿ ತೂಕ ಆಯಿತು. ನಾನು ಮಾಡಿರೋ ವಿಕ್ರಾಂತ್ ರೋಣ ಅನ್ನೋದು ಬಿಟ್ಟರೆ ಎಲ್ಲದಕ್ಕೂ ಒಂದು ಸೀಮಿತವಾಗೇ ತೆಗೆದಿರೋ ಸಿನಿಮಾಗಳಲ್ಲ. ಬಟ್ ಅದನ್ನು ತೆಗೆದೇ ತಾನು ಇಲ್ಲಿವರೆಗೆ ಬಂದಿರೋದು ನಾನು. So everybody will do sir, it is not like that. But ಒಬ್ಬ ವ್ಯಕ್ತಿ ಬೆಳಗ್ಗೆ ಎದ್ದು ಕನ್ಸ್ಕೊಂಡು ನಾನು ದುಡ್ಡದ್ದು ಮಾತ್ರ ಮಾಡಬೇಕು ಅಂತ ಹೊರಟವ್ರು ಈ ಥರನೂ ಮಾಡಬೇಕು ಅಂತ ಹೇಳೋದು ತಪ್ಪಾಗುತ್ತೆ. ಅವ್ರವ್ರ ಜೀವನ, ಅವ್ರವ್ರ ಕನಸು. They should go after that, not not listen to what we are saying. We should do what we feel we should do, that's it.
ಇದೊಂದು ಪ್ರ- ಕೊನೆ ಪ್ರಶ್ನೆ ಸರ್. ಸರ್, ಸುದೀಪ್ ಅವರ ಪಾಯಿಂಟ್ ಆಫ್ ವ್ಯೂ ಕಾಡುವಂತಹ ಸಿನಿಮಾ ಅಂದ್ರೆ ಏನು ಸರ್? ತುಂಬಾ ವರ್ಷಗಳ ಕಾಲ ಈ ಸಿನಿಮಾಗಳನ್ನ ನಾವು ನೆನಪಿಟ್ಕೋಬೇಕು, ಈ ತರ ಸಿನಿಮಾಗಳನ್ನ ಮಾಡಬೇಕು ಅನ್ನೋಂಥ ಪಾಯಿಂಟ್ ಆಫ್ ವ್ಯೂ. ನಿಮ್ಮ ಬಹಳಷ್ಟು ಸಿನಿಮಾಗಳು ಬಹಳಷ್ಟು ವರ್ಷ ಕಾಡ್ತವೆ. ಸುದೀಪ್ ಅವರ ಆ, ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಕಾಡುವಂತಹ ಸಿನಿಮಾ, ಕಾಡುವಂತಹ ಕತೆ ಅಂದ್ರೆ ಏನು ಅಂತ ನನ್ನ ನನ್ನ personal question.
I don't think I can I can understand that part sir. ನನಗೆ ಗೊತ್ತಿರೋದು ಆ ಮೂಮೆಂಟಲ್ಲಿ ಕತೆ ಇಷ್ಟ ಆಗಿರುತ್ತೆ, ನಾವು ಮಾಡಿರ್ತೀವಿ. ಅದು ಒಂದು ಅನ್ನ ಬೇಯಕ್ಕಂತ ಇಟ್ಟಿರ್ತೀವಿ ಸರ್. ಪಾತ್ರೆ ಓಪನ್ ಮಾಡಿ ನೋಡಿದಾಗ ಅದು ಬಿರಿಯಾನಿ ಆಗೋಗಿರುತ್ತೆ, ಪ್ರಯತ್ನ ಇಲ್ಲದೆ. ಸೊ ಬಿರಿಯಾನಿನೇ ಮಾಡಬೇಕು ಅಂತ ಹೊರಟಾಗ ಅದು ಆಗಿರಲ್ಲ ನಮ್ಮ ಸಿನಿಮಾದಲ್ಲಿ. ನೋಡಿ, ನಾನು ತುಂಬ ದೊಡ್ಡ ಸಿನಿಮಾ ಮಾಡ್ತೀನಿ, ಎಲ್ಲರೂ ನೆನ್ಪಿಟ್ಕೊಳ್ಳೋಂಥ ಸಿನಿಮಾ ಮಾಡ್ತೀನಿ, ತಲೆ ಮೇಲೆ ಹೊಡೆದಂಗೆ ಮಾಡ್ತೀನಿ, ಹಂಡ್ರೆಡ್ ಡೇಸ್ ಹೊಡೆದಂಗೆ ಹೇಳಿ ಮಾಡೋಕ್ಕಾಗಲ್ಲ ಸರ್. ಪ್ರಯತ್ನ ಪಡ್ಬೋದು ಅಷ್ಟೇ ನಾವು. And all the best films, no, it has just happened because none of us ಯಾ ಈಗ ಕುಕ್ಕರ್ ಒಳಗೆ ಏನು ಬೇಯ್ತದೆ ನಮ್ಗೆ ಗೊತ್ತಿಲ್ಲ ಸರ್. ಯಾವುದೇ ದೊಡ್ಡ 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 ಸಿನಿಮಾ ತೊಗೊಳಕ್ಕೆ ಹೋದರೂ ಅವರು ಒಂದು ಸಿನಿಮಾ ಅಂದ್ಕೊಂಡು ಮಾಡ್ತಾರೆ ಅಷ್ಟೇ. ಗೋಸ್ರ ಸ್ಟಿಲ್ we feel ಏನು ತಪ್ಪಾಯ್ತು, ಅಷ್ಟು ಒಳ್ಳೆ ಕತೆ. ಸಮ್ಟೈಮ್ಸ್ ರಿಮ್ ರಿಲೀಸ್ ಮಿಸ್ಟೇಕ್ ಆಗಿರುತ್ತೆ, ಟೈಮಿಂಗ್ ಮಿಸ್ಟೇಕ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ತುಂಬ ಒಂದು ಒಳ್ಳೆ ಮೂಡಲ್ಲಿ ಇರ್ತೀರ ಅಂದ್ಕೊಳ್ಳೋಣ ಎಲ್ಲರೂ, ಕರೆಕ್ಟ್? ಏನು ಹೇಳಿದ್ರು ನಗು ಬರುತ್ತೆ ನಿಮಗೆ, ಜೋಕೆ ಬೇಕಾಗಿಲ್ಲ. ಏ ಕುತ್ಕೊಳ್ಳ ಅಂದರೆ ಅಲ್ಲೂ ನಗ್ಬಿಟ್ಟಿರ್ತೀರ, ಯಾಕಂದ್ರೆ ಮೂಡ್ ಹಂಗಿರುತ್ತೆ. ಸಮ್ಟೈಮ್ಸ್ ಏನಾಗುತ್ತೆ, ನೀವು ಭಾಳ ಡಲ್ಲಾಗಿ ಕೂತಿರ್ಬೇಕಾದ್ರೆ ಅದ್ಭುತವಾದಂಥ ಒಂದು ಜೋಕ್ ಹೇಳಿದ್ರು ನಿಮಗೆ ನಗು ಬರಲ್ಲ. ಹಾಗಂತ ಜೋಕಿನ ಮಿಸ್ಟೇಕ್ ಅಲ್ಲ, ಅದು ಟೈಮಿಂಗ್ ಮಿಸ್ಟೇಕ್ ಆಯಿತು. ಕತೆ, it's cinema is just like that. Sometimes ಎಲ್ಲ ಚೆನ್ನಾಗಿರುತ್ತೆ ಸರ್, ರಿಲೀಸಿಂಗ್ ಟೈಮ್ ರಾಂಗ್ ಆಗಿರುತ್ತೆ. ಅಲ್ಲೇನೋ ಇವಾಗ ಫಾರ್ ಎಕ್ಸಾಂಪಲ್ ಮುಂಗಾರು ಮಳೆ ಬಂತು. ಮುಂಗಾರು ಮಳೆ ಬಂದಾಗ ಎಲ್ಲರೂ ಎಷ್ಟು ಆ ಸಿನಿಮಾಗೆ ವಾಲ್ಬಿಟ್ರು ಅಂದರೆ, ಮಾಡಿದ್ರೆ ಹಿಂಗಿರ್ಬೇಕು ಸಿನಿಮಾ, ಮಾಡಿದ್ರೆ ಈ ಥರ ಇರಬೇಕು, ಎಲ್ಲ ಸಿನಿಮಾಗಳು ಮನೆಗೆ ಹೋಗೋಕ್ಕೆ ಸ್ಟಾರ್ಟ್ ಆದವು. ಯಾವುದು ಆ್ಯಕ್ಚುಲಿ ರಾಂಗ್ ಸಿನಿಮಾ ಇರಲಿಲ್ಲ ಅವು. ಮೂಡ್ ಆಫ್ the ಜನ, ಮೂಡ್ ಆಫ್ the people ಅಲ್ಲ, ಅಲ್ಲಿ ಹೋಗ್ಬಿಡುತ್ತೆ ಆ ಟೈಮಲ್ಲಿ. ಸಡನ್ನಾಗಿ ಒಂದು ಆ್ಯಕ್ಷನ್ ಬಂದ್ಬಿಡುತ್ತೆ. ಆವಾಗ ಎಲ್ಲ ಲವ್ ಸ್ಟೋರಿಗಳು ರಾಂಗ್ ಅನ್ಸೋಕ್ಕೆ ಸ್ಟಾರ್ಟ್ ಆಗ್ತವೆ. I think it is just the mindset of the people. ಎಲ್ಲದೂ ಕೂಡ್ಕೊಂಬರ್ಬೇಕು ಸರ್ ಸಮ್ಟೈಮ್ಸ್. ಆ್ಯಂಡ್ ಸಮ್ಟೈಮ್ಸ್ ಯಾಕೆ ಓಡ್ತಾವೆ ಅಂತ ಮಾಡಿದವ್ರಿಗೆ ಗೊತ್ತಿರಲ್ಲ. ಹೋಗುತ್ತೆ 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 ಹೋಗುತ್ತೆ, ಆ್ಯಂಡ್ then ಅದೇ ಫಾರ್ಮುಲಾ ಅಂದ್ಕೊಂಡು ನೆಕ್ಸ್ಟ್ ಸಿನಿಮಾ ಮಾಡೋಕ್ಕೋಗಿ ಫೇಲ್ ಆಗಿರ್ತಾರೆ. Cinema just happen sir. I think ನೀವು ಸಿನಿಮಾ ನಿಮಗೆ ಕೈ ಹಿಡಿಯೋ ತನಕ ಮಾತ್ರ ನೀವು ಒದ್ದಾಡೋದು, ಅದಾದಮೇಲೆ ಸಿನಿಮಾ ಮಾಡ್ತಾ ಇರಬೇಕು. To stand and preach I think is wrong. I don't think I am capable or eligible to explain that part. ದುರಂಕಾರ ಅಂತ ಹೇಳಿದ್ದಾರೆ, ಏನಕ್ಕೆ ಕಲಿಬೇಕು, ನಾನು ಕಲಿಯಲ್ಲ, ಏನು ಮಾಡ್ತೀಯ? ಅವಾಗ ಏನಾಗುತ್ತೆ, ಅಲ್ಲಿ ಪಕ್ಕದಲ್ಲಿ ಒಬ್ಬ ನಿಂತಿರೋನಿಗೆ ಪ್ರವೋಕ್ ಆಗ್ತಾನೆ. ಪ್ರವೋಕ್ ಆದಾಗ ಅವ್ರದ್ದೊಂಥರ ಕೆಟ್ಟ ರಿಯಾಕ್ಷನ್ ಇರ್ಬೋದು. ಸೊ ಎಲ್ಲಿಂದ ಎಲ್ಲೋ ಹೋಗಿ ಎಲ್ಲೋ ನಿಂತಾಗ ಯಾಕೆ ಹಿಂಗೆ ಮಾಡ್ತೀರಾ, ಯಾಕೆ ಹಂಗೆ ಮಾಡ್ತೀರಾ, ಈ ಡಿಬೇಟ್ಸ್ಗಳು ಚೆನ್ನಾಗಿ ನಡೀತವೆ. ಬಟ್ ನಮ್ಮ ಊರು ಬೇಕು, ನಮ್ಮ ಊರಿನ ಅನ್ನ ಬೇಕು, ಕಲಿಬೇಡಿ. ಭಾಷೆ ಕಲೀಲಿಲ್ಲ ಅಂದ್ರೆ ನಾನು ಹೇಳ್ತಾ ಇರೋದು ಏನು ತಪ್ಪೇನಿಲ್ಲ ಸರ್, ಅದು ಬಲವಂತ ಮಾಡೋದು ತಪ್ಪಲ್ಲ. ಬಟ್ ಒಂಚೂರು ಸ್ವಾಭಿಮಾನ, ಅವ್ರು ಕಲಿತಾರೋ ಬಿಡ್ತಾರೋ, ನಮ್ಮೂರಿಗೆ ಸ್ವಲ್ಪ ನಮ್ಮ ಭಾಷೆ ಮೇಲೆ ಇನ್ನೊಂದು ಚೂರು ಸ್ವಾಭಿಮಾನ ಇದ್ದರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ ಸರ್. ಆವಾಗ ಕನ್ನಡದವ್ರ ಮೇಲೆ ಒಂಚೂರು ಕಣ್ಣಾಡಿಸಿ, ಕಲೆಗಳ ಮೇಲೆ ಸ್ವಲ್ಪ ಕಣ್ಣಾಡಿಸಿ, ತುಂಬ ಇಗ್ನೋರ್ ಮಾಡಬೇಡಿ. ಎಲ್ಲ ಸಿನಿಮಾ ಓಡಬೇಕು ಅಂತ ನಾನು ಹೇಳ್ತಾ ಇಲ್ಲ, ಇಷ್ಟು ಇಗ್ನೋರ್ ಮಾಡೋವಂಥದ್ದು ಏನಿಲ್ಲ ಸರ್. ನಮ್ಮ ಕನ್ನಡ ಸಿನಿಮಾಗಳಿಗೆ ತುಂಬ ಇಗ್ನೋರ್ ಆಗುತ್ತೆ ಸಿಟಿ ಲೆವೆಲ್ಸಲ್ಲಿ. ಹಾರ್ಡ್ಕೋರ್ ಕನ್ನಡ ಊರುಗಳು ತುಂಬ ಇದ್ದಾವೆ, ಅಲ್ಲಿ ನೀವು ಏನೇ ಮಾಡಿ ಚೆನ್ನಾಗಿ ಹೋಗ್ತವೆ, ಕನ್ನಡಕ್ಕೆ ಇನ್ನೂ ತುಂಬ ಬೆಲೆ ಇದೆ. ಈ ಪರಿಸ್ಥಿತಿಯಲ್ಲಿ ಯಾಕೆ ಎಲ್ಲರೂ ಈ ಥರ ಮಾತಾಡ್ತಾ ಇದ್ದಾರೆ ಅಂದರೆ, ಹೀಗಾದಾಗ ಏನು ಮಾಡ್ತಾರೆ ಹೇಳಿ ಅವರು?